Hi friends, good evening, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಹಾಗೆಯೇ ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ನಾನು ಇವಾಗ ಈವ್ನಿಂಗಿಂದ ನನ್ನ ಬ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಅಂದರೆ ಹಸ್ಬೆಂಡ್ ಮನೆಗೆ ಬಂದರು. ಸ್ವೀಟಿ ಇಲ್ಲಿ ಅವ್ರ ಜೊತೆಲಿ ಆಟ ಆಡ್ತಾ ಇದ್ದಾಳೆ. ಅವರೊಬ್ಬರು ಮನೆಗೆ ಬಂದುಬಿಟ್ರೆ ಸಾಕು ಅವಳಿಗೆ, ಬೇರೆ ಏನೂ ಬೇಡ ಅನಿಸುತ್ತೆ. ಸೊ ಅವ್ರು ಏನು ಹೇಳಿದ್ರೂ ಕೇಳ್ತಾ ಇಲ್ಲ, ಬೈತಾ ಇದ್ದಾರೆ ಅವರು. ಸ್ವಲ್ಪ ನೀನು ಹೇಳಿದ ಮಾತು ಕೇಳೋದಿಲ್ಲ, ಹಾಗೆ ಹೇಗೆ ಅಂತ ಬೈಕೊಳ್ತಾ ಇದ್ದರು. ಹಾಗೆಯೇ ಕೈಕಾಲೆಲ್ಲ ವಾಶ್ ಮಾಡ್ಕೊಂಡು ಬಂದರು. ಸ್ವೀಟಿ ಜೊತೆಲಿ ಅಕ್ಷಯ್ ಆಟ ಆಡ್ತಾ ಇದ್ದಾನೆ. ಅವಳಿಗೆ ಒಬ್ಬರು ಬಂದ ತಕ್ಷಣ ಇನ್ನೊಬ್ಬರು, ಒಬ್ಬರಾದರೂ ಒಬ್ಬರು, ಒಬ್ಬರಾದ್ಮೇಲೆ ಒಬ್ಬರು ಅವಳಿಗೆ ಎತ್ಕೊತಾನೆ ಇರ್ತಾರೆ. ಎಲ್ಲರಿಗೂ ಅವಳೊಂದು ಟೆಡಿ ಬೇರ್ ಆಗಿಬಿಟ್ಟಿದ್ದಾಳೆ. ನಾನು ಮೊನ್ನೆ ಸ್ವಲ್ಪ ಹಾಸ್ಪಿಟ್ಲಿಗೆಲ್ಲ ಹೋಗಿದ್ದೆ. ಸೊ ನಮ್ಮದು 4 ಫ್ಲೋರ್ ಮೇಲಿರೋದಲ್ವ, ನಾನು ಕೆಳಗಡೆ ಇಳಿದು ಹೋದ್ಮೇಲೆ 3 ದಿನ ನನ್ನ ಕಾಲು ನೋವು ಇರುತ್ತೆ. ಸೊ ಕಾಲು ಅಷ್ಟೊಂದು ನಡೆಯೋಕ್ಕೆ ಕೂಡ ಆಗಲ್ಲ, ಮೊಣ್ಕಾಲು ನೋವು. ಟ್ಯಾಬ್ಲೆಟ್ಸ್ ತೊಗೊಂಡಿದ್ದೆ, ಆದರೂ ಕೂಡ ಕಮ್ಮಿ ಆಗಿಲ್ಲ. ನಾನು ನಮ್ಮ ಮನೆಯವರಿಗೆ ಸ್ವಲ್ಪ ಜಂಡು ಬಾಮ್ ಹಾಕಿ ತಿಕ್ಕೊಡಿ ಅಂತ ಹೇಳಿದೆ. ಸೊ ಉಜ್ಕೊಡ್ತಾಯಿದ್ರು. ಅದ್ರ ಸಹ ಸೆಂಟ್ರಲ್ಲೇ ಸ್ವೀಟಿ, ಅವಳಿಗೆ ಎಲ್ಲೂ ಕೆಳಗಡೆ ಎಲ್ಲೂ ಆಟಾಡೋದೇ ಇಲ್ಲ. ಅವ್ರ ಮೇಲೆ ಇವ್ರ ಮೇಲೆ ಮೈ ಮೇಲೆ ಕುತ್ಕೊಂಡಿರ್ಬೇಕು ಅವಳು. ಸೊ ಒಂದು ಕರ್ಚಿಪಿತ್ತು, ಅದನ್ನು ತೊಗೊಂಡು ಆಟ ಆಡ್ತಾಯಿದ್ದಾಳೆ. ಕಾಲು ನೋವು ಅಷ್ಟೊಂದು ಆಗಿಬಿಟ್ಟಿದೆ ನನಗೆ, ಎಲ್ಲೂ ಹೋಗಲ್ಲಲ್ವ ನಾನು. ಸೊ ಮಾಡಿ ಹತ್ತಿ ಇಳಿದ್ರೆ ಕಾಲು ನೋವು ಸ್ಟಾರ್ಟ್ ಆಗುತ್ತೆ. ಒಂದು 3 ದಿನ ಕಾಲು ನೋವು. ನಾನು ಬ್ಯಾಂಡೇಜ್ ಹಾಕಿ ಇಟ್ಕೊಳ್ಬೇಕಾಗತ್ತೆ ಬೆಳಗ್ಗೆಯಿಂದ ಸಂಜೆ ತನಕ ಬ್ಯಾಂಡೇಜಲ್ಲೇ ಇರಬೇಕಾಗತ್ತೆ ಅನ್ನೋ 3-4 ಡೇಸು ಆ ಥರ ಕಾಲು ನೋವು ಸ್ಟಾರ್ಟ್ ಆಗುತ್ತೆ. ಅಡುಗೆ ಎಲ್ಲ ಮಧ್ಯಾಹ್ನ ಮಾಡಿದ್ದಿದೆ, ಅದಕ್ಕೋಸ್ಕರ ಸ್ವಲ್ಪ ಫ್ರೀಯಾಗಿ ಕುತ್ಕೊಬಿಟ್ಟಿದ್ದೀನಿ. ನನಗೊಂದು ಸ್ವಲ್ಪ ಫೀವರ್ ಬಂದಂಗಾಗಿದೆ. ಇವಾಗ ವಾತಾವರಣ ಬೇರೆ ಚೆನ್ನಾಗಿಲ್ಲ ಅಲ್ವಾ, ಗಾಳಿ, ಆಮೇಲೆ ಏನೇನೋ ವೈರಸ್ಗಳು. ಸೊ ನಾನು ಎಷ್ಟು ಹುಷಾರಾಗಿ ಹಾಸ್ಪಿಟ್ಲಿಗೆಲ್ಲ ಹೋಗಿ ಬಂದ್ರೂ ಭಯ ಆಗುತ್ತೆ. ಅಕ್ಷಯ್ ಈಗ ಸ್ವೀಟಿ ಜೊತೆಲಿ ಆಟ ಆಡ್ತಾನೇ ಇದ್ದಾನೆ. ಅವಳು ಕುತ್ಕೊಳೋದು ನೋಡಿ, ಹೆಂಗೆ ಬೇಕಾದ್ರೆ ಹಂಗೆ ಕುತ್ಕೊಳೋದು, ಕಪ್ಪೆ ಬಿದ್ದಂಗೆ ಬಿದ್ದಿದ್ಯಾ ಅಂತ ತಮಾಷೆ ಮಾಡ್ತಾ ಇದ್ದಾನೆ ಅವಳಿಗೆ. ಅದು ಎಲ್ಲರಿಗೂ ಒಂದು ಟೆಡಿ ಬೇರು ಆಟಾಡೋಕ್ಕೆ ಸಿಗುತ್ತಲ್ವ ಗೊಂಬೆ, ಮುದ್ದು ಮುದ್ದಾಗಿ, ಆ ಥರ ಒಬ್ಬರು ಬಂದ ತಕ್ಷಣ ಒಬ್ಬರು ಎತ್ಕೊಳ್ಬೇಕು. ಸೊ ಅಕ್ಷಯ್ ಇಲ್ಲೇನೋ ಮೊಬೈಲ್ ನೋಡ್ಕೊಂಡು ಏನೋ ಮಾಡ್ತಾಯಿದ್ದ. ಸ್ವೀಟಿ ಕರ್ಚಿಪು ನಾನು ಅಲ್ಲಿ ವಾಶ್ ಮಿಷನ್ ಮೇಲೆ ಬಿಸಾಕಿದ್ದೀನಿ ನೋಡಿ, ಅಲ್ಲಿದೆ. ಸೊ ಅದನ್ನು ಅವಳು ತಗೊಳ್ಬೇಕು ಇವಾಗ, ಹೆಂಗಾದ್ರೂ ಮಾಡಿ ಅವಳು ತೆಗಿಬೇಕು.
ಇಲ್ಲ ಅಂದರೆ ಅಲ್ಲೆಲ್ಲ ಸೌಂಡ್ ಮಾಡ್ತಾ ಇರ್ತಾಳೆ. ಹಾರಿ ಹಾರಿ ಅಂತೂ ಅದನ್ನು ತಕ್ಕೊಳೋ ತನಕ ಬಿಡಲ್ಲ ಅವಳು. ನೋಡಿ, ಅದನ್ನು ಹುಡುಕ್ತಾ ಮೇಲೆ ಹತ್ತುತ್ತಾಳೆ. ನೋಡಿದ್ರಾ, ಅಲ್ಲೆಲ್ಲ ಸಂಧಿ ಅಲ್ಲಿ ಮೂಲೆಯಲ್ಲೆಲ್ಲೋ ಬಿದ್ದಿದೆ ಅಂತ ಹೇಳಿ ಅದನ್ನು ಹುಡುಕ್ತಾಳೆ. ಸೊ ಅಕ್ಷಯ್ ನೋಡೋಣ, ಒಂದೇ ಜಟಕ ಅಂದರೆ ಒಂದು ಸರಿ ನೋಡಿ ಹಾರಿ ಅದನ್ನು ತಕ್ಕೊಂಡ್ಲು, ಅಷ್ಟೊಂದು ಬದ್ಮಾಶಿದ್ದಾಳೆ. ಓಕೆ, ಇವಾಗ ನೆಕ್ಸ್ಟ್ ಡೇ ವಿಡಿಯೋ ಇದು. ಆಫ್ಟರ್ನೂನಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ, ಮಧ್ಯಾಹ್ನದಿಂದ. ಸೊ ಮೂಲಂಗಿ ಬೇಳೆ ಹಾಕಿ ಸಾಂಬಾರು ಮಾಡ್ಕೊಂಡಿದ್ದೆ ಬೆಳಗ್ಗೆನೆ ನಾನು ಇಡ್ಲಿಗೆ. ಸೊ ಅದೇ ಸಾಂಬಾರಿತ್ತು, ಅದ್ರ ಜೊತೆಲೇ ನಮ್ಮ ಮನೆಯವರಿಗೊಂದು ಆಮ್ಲೆಟ್ ಹಾಕಿದ್ದೀನಿ. ಇವಾಗ ಮಧ್ಯಾಹ್ನ 1:15 ಆಯಿತು. ಸೊ ಒಂದು ಆಮ್ಲೆಟ್ ಮಾಡಿದ್ದೀನಿ ಅವರಿಗೋಸ್ಕರ. ಇವಾಗ ಅವ್ರು ಊಟಕ್ಕೆ ಬರ್ತಾರೆ. ನಾನು ಸ್ವೀಟಿಗೆ ಹೇಳ್ತಾ ಇದ್ದೆ, ಐದೈದು ನಿಮಿಷಕ್ಕೂ ನೀನು ಕೋಪ ಮಾಡ್ಕೊತೀಯಾ ಅಂತ ಜೋರು ಮಾಡಿದ್ರೆ ನನ್ನ ನೋಡ್ತಾ ಇದ್ದಾಳೆ, ನನ್ನನ್ನೇ ಬೈತಾಳ ಇವಳು ಅಂತ ಹೇಳಿ ಮತ್ತೆ ಸಿಟ್ಕೊಂಡು ಕೂತ್ಕೊತಾಳೆ. ನಡಿ ಹೊರಗಡೆ ಹೋಗೋಣ ಅಂತ ಹೇಳಿದೆ. ಸೊ ಹಸ್ಬೆಂಡ್ ಬರೋ ಟೈಮ್ ಆಯ್ತಲ್ವ, ಅದಕ್ಕೆ ಬಾಗಿಲು ತೆಗಿತಾ ಇದ್ದೀನಿ. ನನಗೆ ಹೊರಗಡೆ ಹೋಗಲಿಕ್ಕೆ ಭಯ ಆಗುತ್ತೆ ಇವಾಗೆಲ್ಲ ಟಿವಿಯಲ್ಲಿ ಅದು ಇದು ನ್ಯೂಸ್ ಕೇಳ್ತಾಯಿದ್ರೆ. ಯಾಕಂದರೆ ನಾನು ಮೇಲಿರ್ತೀವಲ್ವ, ಯಾರು ಏನು ಮೇಲ್ಗಡೆ ಏನು ಯಾರು ಬಂದರು ಹೋದರು ಯಾರೂ ಕೇಳಲ್ಲ. ಓನರು ಯಾರೋ ಬಂದಿದ್ದಾರೆ ಮನೆಗಳಿಗೆ ಅಂದ್ಕೊಂಡು ಸುಮ್ಮನೆ ಆಗಿಬಿಡ್ತಾರೆ. ಅದಕ್ಕೋಸ್ಕರ ನನಗೆ, ಯಾಕಂದರೆ ಪಕ್ಕದಲ್ಲೇ ನಮಗೆ ಬ್ಯಾಚುಲರ್ಸ್ ಇರೋದು ಅವರು, ಬಿಹಾರ ಆ ಕಡೆ ಸೈಡವರು. ಸೊ ಅದಕ್ಕೋಸ್ಕರ ನನಗೆ ಒಬ್ಬಳೇ ಇರ್ತೀನಿ, ನನಗೆ ಬಾಗಿಲು ತೆಗಿಯೋಕ್ಕೆ ಭಯ ಆಗುತ್ತೆ. ಮನೆಯಲ್ಲಿ ದುಡ್ಡು ಕಾಸು ಒಡವೆ ಏನಿಲ್ಲ ಆದ್ರೂ ಪ್ರಾಣಕ್ಕೊಂದು ಭಯ ಆಗುತ್ತಲ್ವ. ಸೊ ಕರ್ಬೇವಿನ ಸೊಪ್ಪು ಗಿಡ ಎಲ್ಲ ಕಟ್ ಮಾಡಿದ್ದೆ ನಾನು, ಇವಾಗ ಚೆನ್ನಾಗಿ ಚಿಗುರಿದೆ. ನಮ್ಮ ಮನೆಯವರು ಏನು ಹಸಿರು ಮೆಣಸಿನ್ಕಾಯಿ ಗಿಡ ಸಸಿ ಎಲ್ಲ ಹಾಕಿದ್ದಾರೆ. ಸೊ ನಾನು ಇವಾಗ ಗಾಳಿ ಅಂದರೆ ಗಾಳಿ ಮೇಲಿರೋದ್ರಿಂದ ಗಾಳಿ ಹಾಗೆಯೇ ಹೊಡೆಯುತ್ತೆ. ನನಗೆ ತಲೆನೋವು, ಕಣ್ಣು ನೋವು, ಏನೋ ಒಂಥರ ಫೀವರ್ ಥರ. ಸೊ ಹೊರಗಡೆ ಬಂದಿದ್ದೆ ನಾನು. ಆಲ್ಮೋಸ್ಟ್ ಹೊರಗಡೆ ಬರೋದೇ ತುಂಬ ರೇರ್, ಯಾವಾಗೋ ಒಂದು ಸರಿ. ಸ್ವೀಟಿ ಜೊತೆಗೆ ಒಳಗಡೆನೇ ಇರ್ತೀನಿ, ನನ್ನ ಕೆಲಸ ನಾನು ಮಾಡ್ಕೊಂಡಿರ್ತೀನಿ. ಹೊರಗಡೆ ಜನಗಳು ಸರಿ ಇಲ್ಲ ಬಿಲ್ಡಿಂಗಲ್ಲಿ, ಒಬ್ರೊಬ್ಬರು ಒಂದೊಂದು ಥರ ಇರ್ತಾರೆ. ಅದಕ್ಕೋಸ್ಕರ ಅವ್ರಿಗೆ ಹೆಲ್ಪ್ ಮಾಡಿದರೂ ಕಷ್ಟ, ಮಾಡಿಲ್ಲ ಆದರೂ ಕಷ್ಟ. ಸೊ ಅಂಥ ಜನಗಳಿದ್ದಾರೆ. ನಮ್ಮ ಮನೆಯವ್ರು ಬಂದರು, ಬಂದುಬಿಟ್ಟು ಊಟಕ್ಕೆಲ್ಲ ರೆಡಿ ಮಾಡಿ ಇಟ್ಟಿದ್ದೆ, ಬಂದರು. ಅವಳು ಅಲ್ಲೇ ಕೂತ್ಕೋಬೇಕು, ಅವಳು ಮಾತ್ರ ಅವ್ರನ್ನ ಬಿಟ್ಟು ಎಲ್ಲೂ ಸೈಡಿಗೆ ಬರಲ್ಲ ಅವಳು. ಸೊ ಕೆಳಗಡೆ ಕೂತ್ಕೊಂಡು ಊಟ ಮಾಡಲ್ಲ, ಯಾಕಂದರೆ ಸ್ವೀಟಿ ಓಡಿ ಬರ್ತಾ ಇರ್ತಾಳೆ, ಅವಳು ಹೇರೆಲ್ಲ ಇರುತ್ತೆ ಅಲ್ಲೆಲ್ಲ. ಸೊ ಇಲ್ಲಿ ಕೂತ್ಕೊಂಡೆ ಊಟ ಯಾವಾಗಲೂ ಮಾಡ್ತಾರವರು. ಅನ್ನ ತುಂಬ ಬಿಸಿ ಇತ್ತು, ಬೆಳಗ್ಗೆ ಸ್ವಲ್ಪ ರೈಸ್ ಇತ್ತು, ಚಿತ್ರಾನ್ನ ಬೇರೆ ಮಾಡಿದ್ದೆ ಬೆಳಗ್ಗೆ.
ಅದು ತಣ್ಣಗಿರುತ್ತೆ. ಅವ್ರು ಪಾಪ ಅಷ್ಟು ದೂರದಿಂದ ಬಂದು ಆ ತಣ್ಣ ನಾವು ಊಟ ಮಾಡಬೇಕಲ್ಲ ಅಂತ ನಾನು ಬಿಸಿ ಅನ್ನನೇ ಹಾಕ್ತೀನಿ ಅವರಿಗೆ. ಅವ್ರು ಬೈತಾನೆ ಇರ್ತಾರೆ, ತಣ್ಣ ಅನ್ನ ಕೊಡು, ನನಗೆ ಊಟ ಮಾಡೋಕ್ಕಾಗಲ್ಲ ಅಂತ ಹೇಳಿ. ಆಮೇಲೆ ಒಂದು 2-3 ನಾನು ವೆರೈಟಿ ಮಾಡಿದ್ರೂ ಪಟ ಪಟ ಅಂತ ಒಂದು 5 ನಿಮಿಷ 10 ನಿಮಿಷದಲ್ಲಿ ತಿಂದು ಮುಗಿಸ್ಬಿಡ್ತಾರೆ ಅವರು. ಯಾಕಂದರೆ ಕೇಳಿದ್ರೆ ಹೇಳ್ತಾರೆ ಅವರು, ಜೀವನದಲ್ಲಿ ಕಷ್ಟದ ಮಧ್ಯ ಚಿಕ್ಕ ವಯಸ್ಸಿಂದನೂ ಕೂತ್ಕೊಂಡು ರುಚಿ ರುಚಿಯಾಗಿ ಊಟ ಅಂದರೆ ಟೇಸ್ಟ್ ಮಾಡಿದ್ದೇ ನಂಗೆ ಲೈಫಲ್ಲಿ ಗೊತ್ತಿಲ್ಲ, ಟೇಸ್ಟ್ ಮಾಡೋಕ್ಕೆ ಟೈಮು ಸಿಗಲಿಲ್ಲ, ಕೆಲಸ ಕೆಲಸ ಕಷ್ಟ ಕಷ್ಟ ಇದೇ ಆಗೋಯ್ತು, ಇನ್ನು ಊಟದ ಟೇಸ್ಟ್ ಎಲ್ಲಿಂದ ನೋಡಲಿ, ಇನ್ನೂವರೆಗೂ ನಾನು ಕೂತ್ಕೊಂಡು ಒಂದು 10 ನಿಮಿಷ ಊಟ ಮಾಡೋಕ್ಕೆ ನನಗೆ ಟೈಮ್ ಇಲ್ಲ ಅಂತ ಹೇಳ್ತಾರೆ. ಸೊ ಅದರಿಂದ ಅವರು ಬೇಗ ಊಟ ಮಾಡಿಬಿಡ್ತಾರೆ. ಹಾಫ್ ಆನ್ ಅವರ್ ಅವರಿಗೆ ಟೈಮ್ ಇರುತ್ತೆ ಊಟದ್ದು. ಅವರು ಅಲ್ಲಿಂದ ಮನೆಗೆ ಬಂದು 10 ನಿಮಿಷ ಹೋಗೋಕ್ಕೆ 10 ನಿಮಿಷ ಬರೋಕ್ಕೆ ಅವ್ರ ಫ್ರೆಂಡೊಬ್ಬರು ಇವಾಗ ಕರ್ಕೊಂಡು ಹೋಗ್ತಾರೆ ಪಾಪ, ಕೆಳಗಡೆ ಮನೆಯವರು. ಅವ್ರ ಬೈಕಲ್ಲಿ ಹೋಗ್ತಾರೆ, ಬೈಕಲ್ಲಿ ಬರ್ತಾರೆ. ಒಂದೇ ಬೈಕ್ ಆಗಿದೆ ಇವಾಗ. ಮತ್ತು 4 ಫ್ಲೋರ್ ಇಳಿದು ಹೋಗ್ಬೇಕು ಅವರು ಊಟ ಮಾಡಿ. ಸೊ ಅದರಿಂದ ಅವ್ರು ಹಂಗಂತ ಹೇಳಿದರು, ಬೇಗ ಬೇಗ ಊಟ ಮಾಡ್ತೀರಾ ಅಟ್ಟೆ ಅಂತ ಒಂದು 5 ನಿಮಿಷನೂ ಕೂತ್ಕೊಂಡು ಊಟ ಮಾಡಲ್ಲ ಅಂತ. ನಾನು ನಿಮ್ಮ ಹತ್ರ ಹೇಳಿ ಮುಗಿಸೋರೊಳಗೆ, ಮಾತು ಮುಗಿಸೋರೊಳಗೇ ನಮ್ಮ ಮನೆಯವ್ರು ಮತ್ತೆ ರಿಟರ್ನ್ ಬಂದರು. ಇವಾಗ 4:30 ಆಯಿತು. ಯಾಕೆಂದರೆ ಅವ್ರಿಗೆ ತುಂಬ ತಲೆನೋವು ಅಂತ, ಕೆಲಸ ಮಾಡೋಕ್ಕಾಗ್ತಾ ಇರಲಿಲ್ಲ ಅಂತ ಬಂದರು, ತಲೆನೋವು ಅಂತ ಹೇಳಿ. ಇವಳು ನೋಡಿ, ಅವರು ಅಂದ್ರದ್ದು ಏನು ಪ್ರಾಣನೋ ಅವಳಿಗೆ, ಅವ್ರನ್ನ ಬಿಟ್ಟೇ ಬರ್ತಾಯಿಲ್ಲ, ಅವಳಿಗೇನೋ ಪ್ರಪಂಚ ಬಂದುಬಿಟ್ಟಂಗೆ ಆಗಿಬಿಟ್ಟಿದೆ. ಅವ್ರ ಹತ್ರನೇ ಕೂತ್ಕೊಂಡಿದ್ದಾಳೆ. ನಾನು ಹೋಗಿ ಸ್ವಲ್ಪ ಮಲ್ಕೊಂಡೆ, ಯಾಕಂದರೆ ನನಗೂ ಒಂದು ಸ್ವಲ್ಪ ಹೊತ್ತು ಮಲ್ಕೊಂಡೆ ಅಂದರೆ ಹಂಗೆ ಫೀವರ್ ಬಂದಂಗೆ ಆಗುತ್ತೆ. ಸೊ ಆದ್ರೂ ಹೋಗಿ ನಾನು ಮಲ್ಕೊಂಡೆ. ಇವಾಗ 4:30 ಆಗಿತ್ತು. ಅವರಿಲ್ಲಿ ಸ್ವೀಟಿ ಜೊತೇಲಿ ಆಟ ಆಡಿಕೊಂಡು ಮೊಬೈಲ್ ನೋಡ್ಕೊಂಡಿದ್ರು. ನಾನು ಹೋಗಿ ಮಲ್ಕೊಂಡೆ. ಆಮೇಲೆ ಅವಳು ನೋಡಿ ಅವ್ರ ಮೈ ಮೇಲೆ ಮಲ್ಕೊಬಿಟ್ಟಿದ್ದಾಳೆ ನೋಡಿ. ಇಂಥ ಪ್ರೀತಿಯೆಲ್ಲ ಕೋಟಿ ಕೊಟ್ರೂ ಸಿಗೋದಿಲ್ಲ ಅಲ್ವಾ ಫ್ರೆಂಡ್ಸ್. ನಿಯತ್ತು ನೋಡಿ, ಮನುಷ್ಯನಿಗೆ ಇಲ್ಲ ನಿಯತ್ತು, ಆದರೆ ಪ್ರಾಣಿಗಳಿಗೆ ಎಷ್ಟಿರುತ್ತೆ. ಒಬ್ಬರಿಗೆ ನಾವು ಎಷ್ಟು ಹೆಲ್ಪ್ ಮಾಡ್ತೀವಿ, ಅವರು ನಮ್ಮನ್ನು ನೋಡಿ ಅಷ್ಟೊಂದು ಪ್ರೀತಿ ಅವಳಿಗೆ ಮುತ್ತು ಕೊಡ್ತಾಳೆ. ಅವ್ರು ಬಂದಿರೋದು ಅವಳಿಗೆ ಕೋಟಿ ಕೊಟ್ಟಂಗೆ ಆಗ್ಬಿಟ್ಟಿದೆ ಇವಾಗ ಅನಿಸುತ್ತೆ. ಅವ್ರೇನೇನೋ ಹೇಳ್ತಾರೆ, ನಾನು ಅಂಗಡಿಗೆ ಹೋಗ್ತೀನಿ, ನೀನು ಬಿಟ್ಟು ಹೋಗ್ತೀನಿ. ಇವಾಗ ಟೈಮ್ 6 ಗಂಟೆ ಆಯಿತು, 6:30 ಆಯಿತು. ನಾನು ಎದ್ದೇಳಿಸಿದ್ರು ನನಗೆ, ಬಂದೆ ನಾನು. ಬಂದು ನಾನು ಟೀ ಎಲ್ಲ ಮಾಡ್ಲಿಕ್ಕೆ ಹೋದೆ. ಅವರು ಪಾಪ ಕಸ ಎಲ್ಲ ತೆಗಿತಾಯಿದ್ರು.
ಕಸ ಅಂದರೆ ಏನೋ ತರಕಾರಿ ತಂದಿದ್ದೆಲ್ಲ ಕಸ ಬಿದ್ದಿತ್ತು ಅಲ್ಲಿ, ಅದನ್ನೆಲ್ಲ ಕ್ಲೀನ್ ಮಾಡಿ ಮತ್ತು ನಾನು ಟೀ ಮಾಡಿ ಈ ಕಡೆ ಬಂದೆ. ಅವರಲ್ಲಿ ಒಂದು ಸ್ವಲ್ಪ ಪಾತ್ರೆ ಎಲ್ಲ ಇತ್ತು, ಅದನ್ನೆಲ್ಲ ತೊಳೆದ್ರು. ಅಡುಗೆ ಇದೆ ಮಧ್ಯಾಹ್ನ ಮಾಡಿರೋದು, ಆದ್ದರಿಂದ ಸ್ವಲ್ಪ ಪಾತ್ರೆ ಇತ್ತು, ತೊಳೆದು ಬಂದರು. ಆಮೇಲೆಲ್ಲ ಕುತ್ಕೊಂಡಿದ್ವಿ ಟಿವಿ ನೋಡಿಕೊಂಡು. ಸ್ವೀಟಿಗೆ ಒಂದು ಸ್ವಲ್ಪ ಮೊಟ್ಟೆ ಇತ್ತು, ಅಂದರೆ ಹಾಫ್ ಮೊಟ್ಟೆ ಇತ್ತು. 7 ಗಂಟೆ ಆಗೋಯ್ತು. ಇನ್ನು ನಾವು ಊಟ ಮಾಡೋ ತನಕ 10:30 10 ಗಂಟೆ ಆಗುತ್ತೆ. ಪಾಪ ಅವಳು ಅಲ್ಲಿ ತನಕ ನಾವೇನಾದರೂ ತಿಂತಾಯಿದ್ರೆ ಅವಳು ನೋಡ್ತಾ ಇರಬೇಕಾಗತ್ತೆ. ಆದರೆ ಅವಳು ತಿಂತಾಳೆ, ಏನೇ ತಂದ್ರೂ ಅವಳು ತಿಂತಾಳೆ. ಆದ್ರೂ ಒಂಥರ ನನಗೆ ಫೀಲ್ ಆಗುತ್ತೆ, ಅಯ್ಯೋ ಎಷ್ಟೊತ್ತಾಯಿತು ಏನೂ ಇಲ್ಲಲ್ಲ ಅವಳಿಗೆ ಅಂತ. ಸೊ ಅವಳಿಗೆ ಆ ಮೊಟ್ಟೆನ ಕೊಟ್ಟರು. ನಮ್ಮ ಮನೆಯವರು ಕಡಲೆಪುರಿನ ಈರುಳ್ಳಿ, ಹಸಿರು ಮೆಣಸಿಕಾಯಿ, ಹಾಗೆಯೇ ಸ್ವಲ್ಪ ಸಾಸಿವೆ ಎಣ್ಣೆ ತಿಂತಾರೆ ಅವರು. ಸಾಸಿವೆ ಎಣ್ಣೆ ಹಾಕಿ ಅವ್ರ ಕಡೆ ಮಾಡ್ಕೊಂಡು ತಿಂತಾರೆ. ಸೊ ಟೀ ಜೊತೆಲಿ ಅದನ್ನು ತಿಂದ್ಕೊಂಡ್ರು. ಆಮೇಲೆ ಅಕ್ಷಯ್ ಬಂದ, ಅಂದರೆ ಮೂರು ಜನ ಇಬ್ಬರೂ ಬಂದರು, ಅಕ್ಷಯ್ ಮತ್ತು ಕಿರಣ್ ಇಬ್ಬರು ಬಂದರು. ನಮ್ಮ ಕಿರಣ ಏನು ಕುಡಿಯಲ್ಲ ಅವನು, ಯಾವಾಗೋ ಒಂದು ಟೈಮಲ್ಲಿ ಕಾಫಿ ಕೇಳ್ತಾನೆ ಬಿಟ್ಟರೆ ಮತ್ತೇನೂ ಇಲ್ಲ. ನಾನು ಚಪ್ಪೆ ಟೀ ಕುಡಿತಾ ಇದ್ದೆ, ಸಕ್ಕರೆ ಏನು ಹಾಕಿಲ್ಲ ಅದಕ್ಕೆ. ಅಕ್ಷಯ್ಗೆ ಕಾಫಿ ತಂದು ಕೊಟ್ಟರು, ಅದು ಹಾಲು ಹಾಕಲ್ಲ, ಹಾಗೇ ಕಾಫಿ ಕುಡಿತಾನೆ ಅವನು. ಸೊ ಅವನಿಗೆ ಕಾಫಿ ತೊಗೊಬಂದು ಕೊಟ್ಟರು. ಎಲ್ಲರೂ ಕುತ್ಕೊಂಡು ಟಿವಿ ನೋಡ್ತಾಯಿದ್ವಿ. ಅಕ್ಷಯ್ ಕೂಡ ಕೈಕಾಲು ಮುಖ ಎಲ್ಲ ತೊಳ್ಕೊಂಡು ಬಂದ. ನಮ್ಮ ಮನೆಯವರು ಕೂಡ ಟೀ ಕುಡಿತಾಯಿದ್ರು. ಹಾಯ್ ಅಂತ ಹೇಳ್ತಾ ಇದ್ದಾರೆ ಅವರು, ಕಾಫಿ ಕುಡಿಯೋಣ ಬನ್ನಿ ಅಂತ ಹೇಳ್ತಾ ಇದ್ದಾರೆ. ಸೊ ಮತ್ತೆ ಸ್ವೀಟಿನ ಹೊರಗಡೆ ಸ್ವಲ್ಪ ಕೂರಿಸ್ಕೊಂಡಿದ್ವಿ. ಅವಳು ಪೆಪ್ಸಿ ಬಾಟಲ್ ಕ್ಯಾಪ್ನ ಬಾಯಲ್ಲಿ ಇಟ್ಕೊಂಡಿದ್ಲು. ಸೊ ಆಮೇಲೆ ಅದನ್ನೆಲ್ಲರೂ ಹೋಗಿಬಿಟ್ರೆ ಕಷ್ಟ ಅಲ್ವಾ ಅಂತ ಹೇಳಿ ಅದನ್ನು ತೆಗಿತಾಯಿದ್ರು. ಆಮೇಲೆ ಸ್ವಲ್ಪ ಹೊತ್ತು ಅವಳ ಹತ್ರ ಬಾಲ್ ತೊಗೊಂಡು ಆಟ ಆಡ್ತಾಯಿದ್ರು. ಅವಳ ಬಾಲ್ನ ಅಲ್ಲೆಲ್ಲ ತೊಗೊಂಡು ಹೋಗ್ಬಿಟ್ಟಿದ್ದಾಳೆ, ತೊಗೊಂಡು ಬರ್ತಾಳೆ ಇವಾಗ ನೋಡಿ. ತೊಗೊಂಡು ಬಂದ್ಲು. ಅವಳು ಯಾರಿಗೂ ಕೊಡಲ್ಲ ಆ ಬಾಲ್ನ, ಅಷ್ಟು ಆಟ ಆಡ್ತಾಳೆ ಅವಳು ಚೆನ್ನಾಗಿ. ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆಲ್ಲ ತಗೊಂಡು ತಗೊಂಡು ಹೋಗ್ತಾಳೆ. ಅವಳು ಎಷ್ಟು ಜೋರಿದ್ದಾಳೆ ಅಂತ ಹೇಳಿದರೆ ಅಷ್ಟು ಜೋರಿದ್ದಾಳೆ ಅವಳು. ಸೊ ಇವರು ಕೂಡ ಸ್ವಲ್ಪ ಹೊತ್ತು ಅವಳ ಜೊತೆಲಿ ಆಟ ಆಡಿದರು ಒಂದೆರಡು ನಿಮಿಷ. ಅವ್ರಿಗೂ ಕೂಡ ಆಟ ಅಲ್ಲಿ ಎಲ್ಲೂ ಬಿಡೋದಿಲ್ಲ ಅವಳು, ಅದನ್ನು ಕಾಲಲ್ಲಿ ಹಿಡ್ಕೊತಾಳೆ ಅವಳು, ತಕ್ಕೊಳಕ್ಕೂ ಬಿಡಲ್ಲ ಅಷ್ಟೊಂದು. ಅವಳು ಅಡ್ಡ ಅಡ್ಡ ಹೋಗಿ ನಿಂತ್ಕೊತಾಳೆ ನೋಡಿ. ಅವಳು ಬಾಲು ಕಾಲಲ್ಲಿ ಹಿಡ್ಕೊತಾಳೆ ಅವಳು, ಅವ್ರಿಗೆ ಕೊಡಲ್ಲ.
ಹಾಗೆಯೇ ನಾನು ರೇಷನ್ ಚೀಟಿ ಎಲ್ಲ ಬರೆದಿಟ್ಕೊಂಡಿದ್ವಿ, ಏನೇನು ರೇಷನ್ ಬೇಕು ಅಂತ ಹೇಳಿ. ನಮ್ಮ ಮನೆಯವ್ರಿಗೆ ಹೇಳ್ತಾ ಇದ್ದೆ, ಅದನ್ನೊಂದು ತೊಗೊಂಡು ಬಂದುಬಿಡಿ ಅಂತ ಹೇಳಿ. ಸೊ ಪದೇ ಪದೇ ಹೋಗ್ಲಿಕ್ಕಾಗಲ್ಲ ಅಂದ್ಬಿಟ್ಟು ಒಂದೇ ಸರಿ ರೇಷನ್ನು ಎಲ್ಲ ಬರೆದಿಟ್ಟಿದ್ವಿ, ಅದನ್ನು ತೊಗೊಂಡು ಬರಲಿಕ್ಕೆ ಹೇಳ್ತಾನೇ ಇದ್ದೀನಿ. ಅವರು ಸ್ವೀಟಿ ಜೊತೆಲಿ ಆಟ ಆಡ್ತಾನೇ ಇದ್ದಾರೆ. ಆ ಸ್ವೀಟಿನ ಎಲ್ಲರೂ ಫ್ರೆಂಡ್ಸ್, ನೀವೆಲ್ಲ ನಮ್ಮ ಸ್ವೀಟಿನ ಇಷ್ಟೊಂದು ಪ್ರೀತಿ ಮಾಡ್ತೀರಾ. ನಿಜವಾಗ್ಲೂ ನಮ್ಮ ಸ್ವೀಟಿ ಎಷ್ಟು ಅದೃಷ್ಟಪಟ್ಟಿದ್ದಾಳೆ ನಿಮಗೆಲ್ಲರ ಪ್ರೀತಿಗೆ ಸಿಗೋಕ್ಕೆ ಅವಳಿಗೆ ಅಷ್ಟೊಂದು ಇಷ್ಟಪಡ್ತೀರಾ. ವೈಟಿಯಲ್ಲಿ ನಮಗೆ ಕಮೆಂಟ್ಸ್ ಇರುತ್ತೋ ಇಲ್ಲ ಗೊತ್ತಿಲ್ಲ, ಬಟ್ ಸ್ವೀಟಿಗೆ ಮಾತ್ರ ಯಾರು ನೋಡಿದ್ರು ಸ್ವೀಟಿ ಸ್ವೀಟಿ. ನಾನು ಯಾರ್ದು ಲೈವಿಗೆ ಹೋದ್ರೂ ಸ್ವೀಟಿ ಸ್ವೀಟಿ. ನನಗಂತೂ ಎಷ್ಟು ಖುಷಿ ಆಗುತ್ತೆ ಯಾರಾದರೂ ಲೈವಲ್ಲಿ ಸ್ವೀಟಿ ಹೆಸರು ಹೇಳಿದರೆ ನಾನು ಬೇಗ ಬಂದು ನಮ್ಮ ಮನೆಯವ್ರಿಗೆ ತೋರಿಸ್ತೀನಿ, ನೋಡಿ ಸ್ವೀಟಿ ಬೇಕಂತೆ ಸ್ವೀಟಿ ಬೇಕಂತೆ ಅಂತ ಹೇಳಿ. ನಿಜವಾಗ್ಲೂ ಎಷ್ಟೊಂದು ಇಷ್ಟಪಡ್ತೀರಾ ಅಂತ ಹೇಳಿದ್ರೆ ಅಷ್ಟು ಇಷ್ಟಪಡ್ತೀರಾ ನಮ್ಮ ಸ್ವೀಟಿನ. ಸತ್ಯವಾಗ್ಲೂ ಹೇಳಬೇಕಂದ್ರೆ ಸ್ವೀಟಿಗೋಸ್ಕರನೇ ನೀವು ನನ್ನ ವಿಡಿಯೋ ನೋಡ್ತೀರಾ ಅನಿಸುತ್ತೆ, ಅಷ್ಟೊಂದು ಇಷ್ಟಪಡ್ತೀರಾ ನೀವೆಲ್ಲರೂ. ಇವಾಗ ಹೇಳ್ತಾಯಿದ್ರು ಅವರು, ನಾನು ಅಂಗಡಿಗೆ ಹೋಗಿ ಬರ್ತೀನಿ, ನೀನು ಇಲ್ಲೇ ಇರು, ಅವಳವ್ರನ್ನ ಹಾರಿ ಹಾರಿ ನೋಡಿ ಕರ್ಕೊಂಡೋಗ್ರಿ ನನ್ನನ್ನು ಅಂತ ಹೇಳಿ ಬಿಡ್ತಾನೇ ಇಲ್ಲ. ಅವರು ಇಳಿಬೇಕು, ಅವಳು ಅಲ್ಲಿ ಕೆಳಗಡೆ ಎಲ್ಲ ನಾವು ಬಿಡಲ್ಲ ಅಲ್ವಾ, ಅದಕ್ಕೋಸ್ಕರ ಅಲ್ಲಿಂದ ಮತ್ತೆ ಎತ್ಕೊಂಡು ಬರಬೇಕು ಅಂತ ಕರ್ಕೊಂಡು ಹೋದರು. ಒಂದೇನೋ ಒಂಥರ ಅವಳು ನೋಡಿ ಎತ್ಕೊಂಡು ಹೋದರು. ಮತ್ತೆ ಎತ್ಕೊಂಡು ಬಂದರು. ಬಂದ ಮೇಲೆ ಬಂದಳು, ಬಂದುಬಿಟ್ಟು ಫಸ್ಟು ನೀರು ಕುಡಿತಾಳೆ ಅವಳು. ಆಮೇಲೆ ರೇಷನ್ನೆಲ್ಲ ತೊಗೊಂಡು ಬಂದರು, ಏನೇನು ಬೇಕು ಮನೆಗೆ ಅದನ್ನೆಲ್ಲ ತೊಗೊಂಡು ಬಂದರು. ಎಲ್ಲ ಐಟಮ್ಸ್ ಎಲ್ಲ ತೊಗೊಂಡು ಬಂದುಬಿಟ್ಟು ಆಮೇಲೆ ಕಿರಣ ಏನೋ ಮಾತಾಡ್ತಾ ಇದ್ದಾರೆ ಪಪ್ಪನ ಜೊತೇಲಿ. ಸೊ ಅದನ್ನೆಲ್ಲ ಮಾತಾಡ್ತಾಯಿದ್ರು. ಇಲ್ಲಿಗೆ ವಿಡಿಯೋ ಎಂಡಾಗುತ್ತೆ. ದಯವಿಟ್ಟು ನನ್ನ ವಿಡಿಯೋ ನೋಡಿ ನನಗೆ ಸಪೋರ್ಟ್ ಮಾಡಿ. ನಿಮ್ಮೆಲ್ಲರಿಗೂ ಕೂಡ ನಾನು ಕೂಡ ಸಪೋರ್ಟ್ ಮಾಡ್ತೀನಿ. ಹಾಗೆಯೇ ಫ್ರೆಂಡ್ಸ್, ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತಾಯಿದ್ದೀನಿ. ನನ್ನ ವೀಡಿಯೋಕ್ಕೊಂದು ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಮರೀದೇನೆ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಎಷ್ಟು ಜನ ಎಲ್ಲ ವಿಡಿಯೋ ನೋಡ್ತಾ ಇದ್ದೀರಾ ನನ್ನ ಫ್ರೆಂಡ್ಸ್, ನಿಮಗೆಲ್ಲರಿಗೂ ತುಂಬ ತುಂಬ ಧನ್ಯವಾದಗಳು. ಹಾಗೆಯೇ ಮುಂದೆನೂ ಕೂಡ ಹೀಗೇ ನನಗೆ ಸಪೋರ್ಟ್ ಮಾಡಿ. ನಿಮ್ಮೆಲ್ಲರ ಸಪೋರ್ಟಿಗೆ ನಾನು ಆಭಾರಿಯಾಗಿರ್ತೀನಿ. ನಿಮ್ಮೆಲ್ಲರ ವೀಡಿಯೋಸ್ ನಾನು ಕೂಡ ಸಪೋರ್ಟ್ ಮಾಡ್ತೀನಿ. ಎಲ್ಲರೂ ಬೆಳೆಯೋಣ, ಎಲ್ಲರನ್ನೂ ಬೆಳೆಸೋಣ ಫ್ರೆಂಡ್ಸ್. ಜೀವನದಲ್ಲಿ ಏನೂ ಇಲ್ಲ, ಇರೋಷ್ಟು ದಿವಸ ಎಲ್ಲರ ಜೊತೆಲಿ ನಾನು ಚೆನ್ನಾಗಿರಬೇಕು.
ಇಷ್ಟು ಹೇಳ್ತಾ ನನ್ನ ವಿಡಿಯೋ ಇವಾಗ ಎಂಡ್ ಆಗುತ್ತೆ. ಸ್ವೀಟಿ ನೋಡಿ ಅಡ್ಡ ಬಿತ್ಕೊಂಡು ಉದ್ದು ಬಿತ್ಕೊಂಡು ಬಾಲ್ ಬೇರೆ ಆಟ ಆಡೋದು. Okay friends, bye.